ಅಮೆರಿಕದಿಂದ ಶಿಗ್ಗಾವಿಗೆ ಬಂದು ಮತದಾನವನ್ನ ಮಾಡಿದ ಯುವತಿ, ತಾಯಿ ಜೊತೆ ಆಗಮಿಸಿ ಹಕ್ಕು ಚಲಾಯಿಸಿದ ಯುವತಿ ಅನುಷಾ. Shiggavi ಯ ಮಮ್ಮ ದೇಸಾಯಿ ಶಾಲೆಗೆ ಆಗಮಿಸಿದಂತ ಯುವತಿ, ಮತದಾನ ನಮ್ಮ ಹಕ್ಕು, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ ಒಳ್ಳೆಯ ವ್ಯಕ್ತಿಯನ್ನ ಆರಿಸೋಣ ಅಂತ ಯುವತಿ ಅನುಷಾ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ನೋಡಿ, ಮತದಾನ ಎಲ್ಲರೂ ಹಕ್ಕು. ಕೆಲವರು ಊರಲ್ಲೇ ಇದ್ರು ಮನೇಲೇ ಇದ್ರೂ ಬಂದು ಓಟ್ ಹಾಕಲ್ಲ. ಅಂಥದ್ರಲ್ಲಿ ಇವರು ಅಮೆರಿಕದಿಂದ ಶಿಗ್ಗಾವಿಗೆ ಬಂದು ಮತದಾನವನ್ನ ಮಾಡಿದ್ದಾರೆ. ತಾಯಿ ಜೊತೆಗೆ ಆಗಮಿಸಿ ಹಕ್ಕು ಚಲಾಯಿಸಿ ಎಲ್ಲರೂ ಮತದಾನ ಮಾಡಿ ಅನ್ನೋದನ್ನು ಕೂಡ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ ಒಳ್ಳೆಯ ವ್ಯಕ್ತಿಯನ್ನ ಆರಿಸೋಣ ಅಂತ ಯುವತಿ ಅನುಷಾ ಹೇಳಿದ್ದಾರೆ.
ಅನುಷಾ ಅಂತ ಸರ್.
ತೊಗೊಳ ತೊಗೊಳ.
USA ಇಂದ ಬಂದು ವೋಟ್ ಮಾಡಿದ್ದಾರೆ Shiggavi ಅವರು ಮೂಲಕ ಮಾಡ್ತಾ ಇದ್ದಾರೆ.
ತೆಗೆದು ಹೋಗಾರಲ್ಲ ಅವ್ರು ಅದ್ರ ಸಲುವಾಗಿ. ಖುಷಿ ಆಗೈತೆ ಭಾಳ.
ಬಂದು ಇಲ್ಲಿ Shiggavi ಗೆ ವೋಟ್ ಮಾಡಿದ್ದಾರೆ ಸರ್.
ಮುಂದೆ ಹಿಡೀರಿ. Yes, nice, super smile ಇರಲಿ.
ಅನುಷಾ, ಅನುಷಾ ಅಂತ ಸರ್.
ತೊಗೊಳ ತೊಗೊಳ.
USA ಇಂದ ಬಂದು ವೋಟ್ ಮಾಡಿದ್ದಾರೆ Shiggavi ಅವರು ಮೂಲಕ.
ಮುಂದೆ ಹಿಡೀರಿ. Yes, nice, super smile ಇರಲಿ.
ಅನುಷಾ, ಅನುಷಾ ಅಂತ ಸರ್.
ತೊಗೊಳ ತೊಗೊಳ.
USA ಇಂದ ಬಂದು ವೋಟ್ ಮಾಡಿದ್ದಾರೆ Shiggavi ಅವರು ಮೂಲಕ ಮಾಡ್ತಾ ಇದ್ದಾರೆ.
ತೆಗೆದು ಹೋಗಾರಲ್ಲ ಅವ್ರು ಅದ್ರ ಸಲುವಾಗಿ. ಖುಷಿ ಆಗೈತೆ ಭಾಳ.
ಬಂದು ಇಲ್ಲಿ Shiggavi ಗೆ ವೋಟ್ ಮಾಡಿದ್ದಾರೆ ಸರ್.
ಮುಂದೆ ಹಿಡೀರಿ. Yes, nice, super smile ಇರಲಿ.
ಅನುಷಾ, ಅನುಷಾ ಅಂತ ಸರ್.
ತೊಗೊಳ ತೊಗೊಳ.
USA ಇಂದ ಬಂದು ವೋಟ್ ಮಾಡಿದ್ದಾರೆ Shiggavi ಅವರು ಮೂಲಕ.
ಮುಂದೆ ಹಿಡೀರಿ. Yes, nice, super smile ಇರಲಿ.
ಅನುಷಾ, ಅನುಷಾ ಅಂತ ಸರ್.
ತೊಗೊಳ ತೊಗೊಳ.
USA ಇಂದ ಬಂದು ವೋಟ್ ಮಾಡಿದ್ದಾರೆ Shiggavi ಅವರು ಮೂಲಕ ಮಾಡ್ತಾ ಇದ್ದಾರೆ.
ತೆಗೆದು ಹೋಗಾರಲ್ಲ ಅವ್ರು ಅದ್ರ ಸಲುವಾಗಿ. ಖುಷಿ ಆಗೈತೆ ಭಾಳ.
ಬಂದು ಇಲ್ಲಿ Shiggavi ಗೆ ವೋಟ್ ಮಾಡಿದ್ದಾರೆ ಸರ್.
ಮುಂದೆ ಹಿಡೀರಿ. Yes, nice, super smile ಇರಲಿ.
ಅನುಷಾ, ಅನುಷಾ ಅಂತ ಸರ್.
ತೊಗೊಳ ತೊಗೊಳ.
USA ಇಂದ ಬಂದು ವೋಟ್ ಮಾಡಿದ್ದಾರೆ Shiggavi ಅವರು ಮೂಲಕ.
ಮುಂದೆ ಹಿಡೀರಿ. Yes, nice, super smile ಇರಲಿ.